ನಮ್ಮ ಈ ನಾಟಿ ವೈದ್ಯರು ರಾಜ್ಯದ ಅನೇಕ ಕಡೆಗಳಲ್ಲಿ ಇದ್ದಾರೆ. ಒಂದೊಂದಕ್ಕೂ ಅಂದರೆ ಒಂದೊಂದು ಕಾಯಿಲೆಗೆ ಒಂದೊಂದು ಸ್ಥಳದಲ್ಲಿ ವಿಶೇಷ ನಾಟಿ ಔಷಧಗಳನ್ನು ನೀಡುತ್ತಾ ಸೇವೆ ಸಲ್ಲಿಸುತ್ತಿದ್ದಾರೆ. ಹಳ್ಳಿಗಳಲ್ಲಿ ಕೆಲವೊಮ್ಮೆ ಸರಿಯಾದ ಆಸ್ಪತ್ರೆಗಳು ಮತ್ತು ಚಿಕಿತ್ಸೆಗಳು ಸಿಗದೇ ಇದ್ದಾಗ ಇಲ್ಲಿನ ಹಳ್ಳಿ ಜನ ನಾಟಿ ವೈದ್ಯರನ್ನೇ ಸಂಪರ್ಕಿಸುತ್ತಾರೆ. ಕೆಲವೊಮ್ಮೆ ಆಸ್ಪತ್ರೆಗಳನ್ನೆಲ್ಲ ಅಲೆದಾಡಿ ಕೊನೆಗೆ ಇಲ್ಲಿ ನಾಟಿ ವೈದ್ಯರ ಬಳಿಗೆ ಬರುತ್ತಾರೆ. ಕೊನೆಯ ಹಂತದಲ್ಲಿ ಬಂದಂತಹ ರೋಗಿಗಳನ್ನು ಈ ನಾಟಿ ವೈದ್ಯರು ರಕ್ಷಿಸಿರುವಂತಹ ಅನೇಕರನ್ನು ಇಂದಿಗೂ ಸಹ ನಾವು ನೋಡಬಹುದು.
ಹೀಗೆಯೇ ಬೆಂಗಳೂರು ನಗರದ ಕೆ.ಆರ್ ಪುರಂನಲ್ಲಿ ಒಬ್ಬ ಖ್ಯಾತ ನಾಟಿ ವೈದ್ಯರು ಇದ್ದಾರೆ. ಇವರು 4 ತಲೆಮಾರುಗಳಿಂದ ಪಾರಂಪರಿಕ ವೈದ್ಯ ಪದ್ಧತಿಗಳನ್ನು, ಗಿಡಮೂಲಿಕೆಗಳ ಔಷಧಿಗಳನ್ನು ಆಳವಾಗಿ ತಿಳಿದುಕೊಂಡಿದ್ದು, ಕಿಡ್ನಿ ಸಮಸ್ಯೆ, ಕಿಡ್ನಿ ಕಲ್ಲು, ಸಂಧಿವಾತ, ಕಿಡ್ನಿ ವೈಫಲ್ಯ, ಕ್ಯಾನ್ಸರ್, ಮಂಡಿ ನೋವು, ಸಂಧಿವಾತ ಇವುಗಳಿಗೆ ಚಿಕಿತ್ಸೆ ನೀಡುತ್ತಾರಂತೆ. ಇವರು ಮುಖ್ಯವಾಗಿ ಪಂಚಗವ್ಯ ವೈದ್ಯ ಪದ್ಧತಿಯಲ್ಲಿ ಚಿಕಿತ್ಸೆಯನ್ನು ನೀಡುತ್ತಾ ಸೇವೆ ಸಲ್ಲಿಸುತ್ತಿದ್ದಾರೆ. ಇಲ್ಲಿಗೆ ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿರುವವರು ಅನೇಕರು ದೂರದ ಪ್ರದೇಶಗಳಿಂದ ಇಲ್ಲಿಗೆ ಚಿಕಿತ್ಸೆಗೆಂದೇ ಬರುತ್ತಾರೆ. ಕಿಡ್ನಿ ಸಮಸ್ಯೆ ಯಾವುದೇ ಇರಲಿ, ಈ naativaidya ತಮ್ಮ ನಾಟಿ ಔಷಧಿಗಳಿಂದ ಸರಿ ಮಾಡುತ್ತೇನೆ ಎನ್ನುತ್ತಿದ್ದಾರೆ. ಇದಕ್ಕೆ ಉದಾಹರಣೆಗಳಾಗಿ ಅನೇಕರು ಇಲ್ಲಿಗೆ ಚಿಕಿತ್ಸೆ ಪಡೆದು ಗುಣಮುಖ ಹೊಂದಿದ್ದಾರಂತೆ. ಹಾಗೆಯೇ ಇವರು ಪಂಚಗವ್ಯ ವೈದ್ಯ ಪದ್ಧತಿಯಲ್ಲಿ ಕೆ.ಆರ್ ಪುರಂನಲ್ಲಿ ಬಹಳಷ್ಟು ಖ್ಯಾತಿಯನ್ನು ಕೂಡ ಪಡೆದಿದ್ದಾರೆ. ಇಲ್ಲಿ ಪ್ರತಿದಿನ ಸುತ್ತಮುತ್ತಲ ಪ್ರದೇಶ ಮತ್ತು ರಾಜ್ಯದ ಅನೇಕ ಪ್ರದೇಶಗಳಿಂದ ಚಿಕಿತ್ಸೆಗೆಂದು ಬರುತ್ತಾರಂತೆ. ಇವರು ಔಷಧ ಮೂಲಿಕೆಗಳನ್ನು ತರಲು ಕಾಡು ಮೇಡುಗಳಿಗೆ ಹೋಗುವ ಅಗತ್ಯವಿಲ್ಲ. ಯಾಕೆಂದರೆ ಇವರು ಪಂಚಗವ್ಯ ಅಂದರೆ ಆಕಳ ಸಗಣಿ, ಗಂಜಲ, ಹಾಲು, ಮೊಸರು ಮತ್ತು ತುಪ್ಪ ಇವುಗಳಿಂದಲೇ ಅನೇಕ ಔಷಧಿಗಳನ್ನು ನೀಡುತ್ತಾರೆ. ಆದರೂ ಪಾರಂಪರಿಕವಾಗಿ ನಾಟಿ ವೈದ್ಯರಾದ್ದರಿಂದ ವಿವಿಧ ಗಿಡಮೂಲಿಕೆಗಳು, ಕೆಲ ವಿಶೇಷ ಗಿಡಮೂಲಿಕೆಗಳು, ಕೆಲವು ಎಲ್ಲೂ ಸಿಗದಂತಹ ಗಿಡಮೂಲಿಕೆಗಳನ್ನು ಬಳಸಿಕೊಂಡು ಮುಖ್ಯವಾಗಿ ಕಿಡ್ನಿ ಸಮಸ್ಯೆಗೆ ಚಿಕಿತ್ಸೆಯನ್ನು ನೀಡುತ್ತಾರಂತೆ. ಇವರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಇವರಿರುವ ಜಾಗಕ್ಕೆ ayushtv ತಂಡ ತಲುಪಿತು. ಅದಾಗಲೇ ಅಲ್ಲಿ ಅನೇಕರು ಚಿಕಿತ್ಸೆಗೆಂದು ಕಾಯುತ್ತಿದ್ದರು. ಇವರಲ್ಲಿ ಬಹುತೇಕರು ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿರುವವರಂತೆ. ಹೆಸರು ಹೇಳಲು ಇಚ್ಛಿಸಿದ ಈ ಹುಡುಗ ವರ್ತೂರಿನವರು. ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿದ್ದು ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ತೋರಿಸಿದ್ದಾರಂತೆ. ಆದರೂ ಕಿಡ್ನಿ ಸಮಸ್ಯೆ ಗುಣವಾಗದ ಕಾರಣ ರಿಪೋರ್ಟ್ಗಳನ್ನು ಈ ನಾಟಿ ವೈದ್ಯರ ಬಳಿಗೆ ತಂದಿದ್ದಾರಂತೆ. ಈ ನಾಟಿ ವೈದ್ಯರ ಬಗ್ಗೆ ಹೇಗೆ ತಿಳಿಯಿತು ಎಂದು ಅವರೇ ಹೇಳುತ್ತಾರೆ, ಕೇಳಿ.
ಯಾರೋ ನಂಬರ್ ಕೊಟ್ಟಿದ್ದಾರೆ ನಿಮ್ಮದು. ಈ ಥರ ಇದೆ, ಡಯಾಲಿಸಿಸ್ ಎಲ್ಲ ಮಾಡಿದ್ರೂ ನೋಡಿ ವಾಸಿ ಆಗ್ತದೆ ಅಂತ.
ಹೌದೌದು, ಡಯಾಲಿಸಿಸ್ ಮಾಡಿದ್ರು ಕೂಡ ನಮ್ಮ ಹತ್ರ ನಿಂತೋಗುತ್ತೆ.
ಆಯಿತಾ, ಆ ಥರ ಇದೆ ಅಂತ.
ಅದಕ್ಕೆ ನಾನು ಮೊನ್ನೆ ಫೋನ್ ಮಾಡಿದ್ರೆ, ಇಲ್ಲ ಈ ಥರ ಇದೆ, ಅದು ಕೆಟ್ಟ ರಕ್ತ ಎಲ್ಲ ತೆಗೆದ್ಬಿಡ್ಬೇಕು, ತೆಗೆದ್ಬಿಟ್ಟು ಅದಾದ್ಮೇಲೆ ಕ್ಲಿಯರ್ ಆಗುತ್ತೆ ನೋಡೋಣ ಅಂದರು. ಸರ್ ಆವಾಗ ನಾನು ಸುಮ್ಮನೆ ಆಗ್ಬಿಟ್ಟೆ. ಫೋನ್ ಮಾಡಿಬಿಟ್ಟು ಆಮೇಲೆ ಡಾಕ್ಟ್ರ್ ಇಲ್ಲ ಎಲ್ಲೂ ನಾಟಿ ಔಷಧಿ ಏನು ಕೊಡಿಸ್ಬೇಡಿ ಅಂದರು. ಅದಕ್ಕೆ ಇದೊಂದು ಆಗ್ಬಿಡ್ಲಿದು, ಆಮೇಲೆ ಹೋಗೋಣ ಅಂತಿದ್ದು. ಇವಾಗ ಮತ್ತೆ ಗುರುವಾರ ಕರೆದಿದ್ದಾರೆ, ಅಷ್ಟರೊಳಗೆ ಒಂದು ಸರಿ ನೋಡ್ಬಿಡೋಣ ಇದು.
ಸ್ವಲ್ಪ ಪಥ್ಯ ಇರಬೇಕು, ಉಪ್ಪು ಖಾರ ಎಲ್ಲ ಒಂದು 3 ತಿಂಗಳ ಮಟ್ಟಿಗೆ ನಿಲ್ಲಿಸು. ಆಮೇಲೆ ಸ್ವಲ್ಪ ವಾಕಿಂಗ್ ಮಾಡಿ, ಚೆನ್ನಾಗಿ ವಾಕಿಂಗ್ ಮಾಡು. ನೀರೆಷ್ಟು ಕುಡಿತಾ ಇದೆಯಾ?
1 ಲೀಟ್ರ್, 2 ಲೀಟ್ರ್.
ಹಾಂ, ಪರ್ ಡೇ 2 ಲೀಟ್ರ್ ಕುಡಿತೀಯಾ?
2 ಲೀಟ್ರ್.
ವಾಕಿಂಗ್ ಏನಾದರೂ ಮಾಡ್ತಿದೀಯಾ ಇಲ್ವಪ್ಪ?
ವಾಕಿಂಗ್ ಮಾಡ್ತಿಲ್ಲ.
ಯಾಕೆ ಮಾಡ್ತಿಲ್ಲ?
ಹೀಗೆ ಈ ಹುಡುಗನ ಸಮಸ್ಯೆಯನ್ನು ಕೂಲಂಕುಷವಾಗಿ ಸುಮಾರು ಹೊತ್ತು ವಿವರಣೆ ಪಡೆದ ಈ naativaidya ಇವರ ಸಮಸ್ಯೆಯನ್ನು ಅರಿತು ಅದಕ್ಕೆ ಏನೆಲ್ಲ ಮಾಡಬೇಕು, ಆಹಾರ ಪದ್ಧತಿ ಯಾವ ರೀತಿ ಇರಬೇಕು ಎಂಬುದನ್ನು ಹಾಗೂ ಎಲ್ಲವನ್ನು ತಿಳಿಸಿದ್ದಾರೆ.
ಅದೆಲ್ಲ
ಕಾಫಿ ಟೀ ಎಲ್ಲ ಕುಡಿಬಾರ್ದು, ಹೊರಗಡೆ ಊಟ ಮಾಡಬಾರ್ದು, ಮನೆ ಊಟನೇ ಮಾಡಬೇಕು. ನಾನ್ ವೆಜ್ ಕಂಪ್ಲೀಟ್ ತಿನ್ನಬಾರ್ದು, ಚಿಕನ್ನು ಮಟನು ಮೀನು ಮೊಟ್ಟೆ ತಿನ್ನಬಾರ್ದು, ಪ್ರೋಟೀನ್ ಐಟಮ್ ತಿನ್ನಬಾರ್ದು. ಪ್ರೋಟೀನ್ ಐಟಮ್ ಅಂದರೆ ಮೊಟ್ಟೆ ಬರುತ್ತೆ, ಮತ್ತೆ ಬೇಳೆ, ತೊಗರಿ ಬೇಳೆ ಬರುತ್ತೆ, ಸ್ಪೌಟ್ಸ್ ಅಂದರೆ ಮೊಳಕೆ ಕಟ್ಟಿರೋ ಕಾಳು ಬರುತ್ತೆ, ಇವೆಲ್ಲ ತಿನ್ನಬಾರ್ದು. ಅರ್ಥ ಆಯ್ತಾ? ಈಗ ನಿನಗೆ ಯೂರಿನಲ್ಲಿ ನೊರೆ ಹೋಗ್ತಾ ಇದೆಯಲ್ಲ, ಯೂರಿನ್ ಮಾಡಿದಾಗ ನೊರೆ ಹೋಗುತ್ತೆ, ಆ ನೊರೆ ನಿಲ್ಲಬೇಕು. ಮೈನ್ ಏನಪ್ಪ ಅಂದರೆ ನೊರೆ ನಿಂತೋದ್ರೆ ನಿಮಗೆ ಒಂದು ಪ್ರಾಬ್ಲಮಿಂದ ಹೊರಗೆ ಬಂದಂಗೆ. ಆ ಯೂರಿನಲ್ಲಿ ನೊರೆ ಹೋಗುತ್ತಲ್ಲ, ಪ್ರೋಟೀನ್ ಲಾಸ್ ಅಂತ ಕರೀತಾರೆ ಅದನ್ನು. ಆ ಪ್ರೋಟೀನ್ ಲಾಸ್ ಆಗೋದು ಸ್ಟಾಪ್ ಆಗಬೇಕು ನಿಮಗೆ. ಅದು ಸ್ಟಾಪ್ ಆಯಿತು ಅಂದರೆ ನಿಮಗೆ 0.5% ಪ್ರಾಬ್ಲಮ್ ಸಾಲ್ವ್ ಆದಂಗೆ. ಆಮೇಲೆ ಕಿಡ್ನಿ ಸೈಜ್ ತನ್ನಷ್ಟಕ್ಕೆ ತಾನು ಬೆಳ್ಕೊಳತ್ತೆ, ಏನು ತೊಂದರೆ ಏನಿಲ್ಲ. ಇಲ್ಲಿ ನೋಡಿದೆ ನಾನು ರಿಪೋರ್ಟು.
ಇಲ್ಲಿಗೆ ಬಂದಿದ್ದ ಇವರು ಒಳ್ಳೆಯದಾಗುವ ನಿರೀಕ್ಷೆಯಿಂದ ಸಮಾಧಾನದಿಂದ ಇಲ್ಲಿಂದ ಹೊರಟರು. ಈ ಮಹಿಳೆ ಹೆಸರು ಪದ್ಮಾವತಿ. ಸಂಧಿವಾತದಿಂದ ಅನೇಕ ವರ್ಷಗಳಿಂದ ಬಳಲುತ್ತಿದ್ದ ಇವರು ಈ ನಾಟಿ ವೈದ್ಯರ ಬಳಿಗೆ ಚಿಕಿತ್ಸೆಗೆಂದು ಬಂದಿದ್ದಾರಂತೆ. ಇಲ್ಲಿ ಈ naativaidya ನೀಡಿದ ಔಷಧಿಗಳನ್ನು ಸೇವಿಸಿ ಈ ವೈದ್ಯರು ಹೇಳಿದಂತೆ ಆಹಾರ ಕ್ರಮಗಳನ್ನು ಪಾಲಿಸುತ್ತಿರುವುದರಿಂದ ಇವರ ಸಂಧಿವಾತ ಗುಣವಾಗಿದೆ ಎನ್ನುತ್ತಿದ್ದಾರೆ ಪದ್ಮಾವತಿ.
ನನ್ನ ಹೆಸರು ಪದ್ಮಾವತಿ ಅಂತ. ಬೇರೆ ಕಡೆ ತೋರಿಸಿದ್ದೀನಿ, ಕಡಿಮೆ ಆಗಲಿಲ್ಲ. ಅದಕ್ಕೆ ಈ ಹಾಸ್ಪಿಟ್ಲಿಗೆ ಬಂದಿದ್ದೀನಿ. ಇವಾಗ ಕಡಿಮೆ ಆಗಿದೆ, ಔಷಧಿ ತಗೊತಾ ಇದ್ದೀನಿ. ಮೊಂಡಿಗಾಲು ನೋವಿಗೆ ಕಡಿಮೆ ಆಗಿದೆ. ಇವಾಗ ಒಂದು ತಿಂಗಳಾಯ್ತು ನಾನು ತಗೊತಾ ಇದ್ದೀನಿ.
ಈ ಮಹಿಳೆ ಹೆಸರು ಜಯ. ಇದೇ ಕೆ.ಆರ್ ಪುರಂನ ಬೆನ್ನಿಗಾನಹಳ್ಳಿಯವರು. ಇವರಿಗೂ ಸಹ ಅನೇಕ ವರ್ಷಗಳಿಂದ ಸಂಧಿವಾತ ಇತ್ತಂತೆ. ಇವರು ಕೋಲಾರದ ಅನೇಕ ಕಡೆ ಚಿಕಿತ್ಸೆ ಪಡೆದರೂ ಯಾವುದೇ ಪ್ರಯೋಜನವಾಗಲಿಲ್ಲವಂತೆ.
ನನ್ನ ಹೆಸರು ಜಯ ಅಂತ. ನಾನು ಬೆಂಗನಹಳ್ಳಿಯಿಂದ ಬಂದಿದ್ದೀನಿ. ನನಗೆ ಮೊಣಕಾಲು ನೋವು ಜಾಸ್ತಿ ಇತ್ತು. ಆದರೆ ತುಂಬ ಹಾಸ್ಪಿಟ್ಲ್ಗೆಲ್ಲ ಹೋಗಿ ತೋರಿಸ್ದೆ, ಬಟ್ ವಾಸಿ ಆಗಿಲ್ಲ.
ಆದರೆ ಈ ನಾಟಿ ವೈದ್ಯರ ಬಗ್ಗೆ ತಿಳಿದಿರುವ ಒಬ್ಬರು ಇಲ್ಲಿಗೆ ಕಳುಹಿಸಿದ್ದಾರಂತೆ. ಇದೀಗ ಕಳೆದ ಒಂದು ತಿಂಗಳಿನಿಂದ ಚಿಕಿತ್ಸೆ ಪಡೆಯುತ್ತಿದ್ದು, ಈಗ ಮಂಡಿ ನೋವು, ಕೈಕಾಲು ನೋವು ಮತ್ತು ಸಂಧಿವಾತ ಕಡಿಮೆಯಾಗಿದೆ ಎಂದು ಈ ಮಹಿಳೆ ಹೇಳುತ್ತಿದ್ದಾಳೆ.
ಇಲ್ಲಿ ಶಿವಕುಮಾರ್ ಅಂತ ನನಗೆ ಯಾರೋ ಹೇಳಿದ್ರು, ಇಲ್ಲಿ ಅಡ್ರೆಸ್ ಹುಡ್ಕೊಂಡು ನಾನು ಬಂದೆ. ಇದೇನು ಔಷಧಿ ಗಿಡಗ ಮೂಲಿಕೆದ್ದು ಅದೇನೋ ಹೇಳಿದ್ರು. ಅದರಿಂದ ಅವ್ರು ಕೊಡೋದ್ರಿಂದ ನನಗೊಂದು ಸ್ವಲ್ಪ ಕಡಿಮೆ ಆಗಿದೆ. ಒಂದು ತಿಂಗಳಿನಿಂದ ತೊಗೊತಾ ಇದ್ದೀನಿ ಔಷಧಿನ. ಇವಾಗ ಪರವಾಗಿಲ್ಲ, ನಡಿಬೋದು, ಚೆನ್ನಾಗಿದೆ ಅವರ ಔಷಧಿ ಕೊಡೋದು.
ಇನ್ನು ಆಂಧ್ರ ಪ್ರದೇಶದಿಂದ ಈ ನಾಟಿ ವೈದ್ಯರನ್ನು ಹುಡುಕಿಕೊಂಡು ಬಂದಿರುವ ಇವರ ಹೆಸರು ಶ್ರೀನಿವಾಸ್. ಇವರು ಯಾವ ಸಮಸ್ಯೆಯಿಂದ ಇಲ್ಲಿಗೆ ಬಂದಿದ್ದಾರೆ, ಇವರನ್ನೇ ಕೇಳೋಣ ಬನ್ನಿ.
ನಮ್ಮ ಹೆಸರು ಶ್ರೀನಿವಾಸ್ ಅಂತ.
ನಮ್ಮದು ಬಂದು ಆಂಧ್ರ ಕಡೆ ಒಬ್ಬರು ಇಲ್ಲಿ ಬಂದು ಔಷಧಿ ಕೊಡ್ತಾರೆ. ಕಿಡ್ನಿಯಲ್ಲಿ ಸ್ವಲ್ಪ ಕಲ್ಲಿತ್ತು. ಈ ಕಡೆ ಹೇಳಿದರು, ಬೆಂಗಳೂರು ಕಡೆ ಹೋಗಿ ಇಲ್ಲಿ ಟೆಂಟ್ ರೋಡಾಗ ಹಾಸ್ಪಿಟ್ಲ್ ಇದೆ, ಅಲ್ಲಿ ಹೋಗಿ ಔಷಧಿ ಕೊಡ್ತಾರೆ, ಕಡಿಮೆ ಆಗುತ್ತೆ ಅಂದರು. ಇಲ್ಲಿ ಬಂದೆ, ಕಡಿಮೆ ಆಗಿದೆ. ಈ ತಿಂಗಳು ತಗೊಂಡ್ರೆ ಮುಗೀತೆ.
ಕಿಡ್ನಿ ಸಮಸ್ಯೆಗೆ ಈ ನಾಟಿ ವೈದ್ಯರು ಉತ್ತಮ ಚಿಕಿತ್ಸೆ ನೀಡುತ್ತಾರೆಂದು ಇಲ್ಲಿಗೆ ಬಂದಿದ್ದಾರಂತೆ.
ಔಷಧಿ ಕಿಡ್ನಿಯಲ್ಲಿ ಕಲ್ಲಿತ್ತು, ಅದು ಎರಡು ಕಡೆ ಕಲ್ಲಿತ್ತು, ಕ್ಲಿಯರ್ ಆಗಿದೆ. ಈಗ ಇನ್ನೊಂದು ಸಲ ತಗೊಂಡ್ರೆ ಕ್ಲಿಯರ್ ಆಗ್ಬಿಡುತ್ತೆ.
ಹಾಗಾದರೆ ಕಿಡ್ನಿ ಸಮಸ್ಯೆಗಳನ್ನು ನಾಟಿ ಔಷಧ ಪದ್ಧತಿಯಲ್ಲಿ ಪರಿಹರಿಸಲು ಇವರು ಅಷ್ಟೊಂದು ಪರಿಣಿತಿಯನ್ನು ಹೊಂದಿದ್ದಾರಾ? ಹಾಗಾದರೆ ಈ ಪ್ರಸಿದ್ಧ ಕಿಡ್ನಿ ನಾಟಿ ವೈದ್ಯರು ಯಾರು? ಇವರಷ್ಟೇ ಅಲ್ಲ, ಇಲ್ಲಿಗೆ ನೂರಾರು ಮಂದಿ ಬಂದು ಚಿಕಿತ್ಸೆ ಪಡೆದು ಗುಣಮುಖ ಹೊಂದಿದ್ದಾರಂತೆ. ವಿಶೇಷ ಏನೆಂದರೆ ಇವರು ಪಾರಂಪರಿಕ ವೈದ್ಯರು ಹೌದು, ಪಂಚಗವ್ಯ ಚಿಕಿತ್ಸಾ ವೈದ್ಯರು ಕೂಡ ಹೌದು. ಕೆಆರ್ ಪುರಂನ ಅನೇಕರಿಗೆ ಇವರು ಚಿರಪರಿಚಿತರು. ಇವರು ನಾಟಿ ಔಷಧ ಪದ್ಧತಿಯಲ್ಲಿ ಸೇವೆ ನೀಡುತ್ತಾ ಇಂದಿಗೂ ಅನೇಕರನ್ನು ಕಿಡ್ನಿ ಸಮಸ್ಯೆಯಿಂದ ರಕ್ಷಿಸಿದ್ದಾರಂತೆ. ಹಾಗೂ ಪಂಚಗವ್ಯ ಚಿಕಿತ್ಸಾ ಪದ್ಧತಿಯಲ್ಲಿ ಸೇವೆಯನ್ನು ನೀಡುತ್ತಾ ಬಂದಿದ್ದಾರೆ. ಇವರು ಮುಖ್ಯವಾಗಿ ಕಿಡ್ನಿ ಸಮಸ್ಯೆ, ಕಿಡ್ನಿ ಕಲ್ಲು, ಸಂಧಿವಾತ, ಕಿಡ್ನಿ ವೈಫಲ್ಯ, ಕ್ಯಾನ್ಸರ್, ಮಂಡಿ ನೋವು ಇವುಗಳಿಗೆ ಚಿಕಿತ್ಸೆ ನೀಡುತ್ತಾರೆ. ಅಲ್ಲದೆ ಇವರು ಪಂಚಗವ್ಯ ವೈದ್ಯ ಪದ್ಧತಿಯಲ್ಲಿ ಚಿಕಿತ್ಸೆಯನ್ನು ನೀಡುತ್ತಾ ಬಂದಿದ್ದಾರೆ. ಇಂತಹ ಅನುಭವಿ ನಾಟಿ ವೈದ್ಯರು ಯಾರೆಂದರೆ ಇವರೇ ನೋಡಿ, ಬೆಂಗಳೂರಿನ ಕೆಆರ್ ಪುರಂ ಬಳಿಯ ದೇವಸಂದ್ರದ ಐಸ್ ಫ್ಯಾಕ್ಟರಿ ಬಳಿಯ ಚರ್ಚ್ ಹತ್ತಿರ ಇರುವ ಗವ್ಯ ಸಿದ್ಧ ವೈದ್ಯ ಕೆ. ಶಿವಕುಮಾರ್ ಅವರು. ಪಂಚಗವ್ಯ ವೈದ್ಯರಾದ ಶಿವಕುಮಾರ್ ಅವರು ವಿವಿಧ ಗಿಡಮೂಲಿಕೆಗಳನ್ನು ಹಾಗೂ ಒಣಗಿಸಿದ ಚೂರ್ಣ ಮತ್ತು ಬೇರುಗಳನ್ನು ಚಿಕಿತ್ಸೆಗಾಗಿ ಶೇಖರಿಸಿರುವುದು ಮತ್ತು ಕೆಲವೊಂದು ಎಲ್ಲೂ ಸಿಗದಂತಹ ಗಿಡಮೂಲಿಕೆಗಳನ್ನು ಇವರ ಬಳಿ ನಾವು ನೋಡಬಹುದು. ಇವುಗಳನ್ನು ಬಳಸಿಕೊಂಡು ಚಿಕಿತ್ಸೆ ನೀಡುತ್ತಿರುವುದು ವಿಶೇಷ ಎಂದೇ ಹೇಳಬಹುದು.
ನಮಸ್ಕಾರ, ನನ್ನ ಹೆಸರು ವೈದ್ಯ ಶಿವಕುಮಾರ್ ಅಂತ. ನಾವು 4 ತಲೆಮಾರಿನಿಂದ ನಾಟಿ ಔಷಧಿಯ ಚಿಕಿತ್ಸೆ ಪದ್ಧತಿಯನ್ನು ಮಾಡ್ತಾ ಬರ್ತಾ ಇದ್ದೇವೆ. ನಮ್ಮಲ್ಲಿ ಕಿಡ್ನಿ ಸಮಸ್ಯೆಗೆ ಮತ್ತು ಕಿಡ್ನಿಯಲ್ಲಿ ಕಲ್ಲಿಗೆ, ಮಧುಮೇಹಕ್ಕೆ ಮತ್ತು ಆರ್ಥರೈಟಿಸ್, ಮಂಡಿ ನೋವಿಗೆ ಒಳ್ಳೆ ಔಷಧಿ ಸಿಗುತ್ತೆ. ಕ್ಯಾನ್ಸರ್ಗೂ ಔಷಧಿ ಸಿಗುತ್ತೆ. ನಮ್ಮ ಹತ್ರ ಕಿಡ್ನಿ ಸಮಸ್ಯೆಗೆ ಬಹಳ ಜನ ಬರೋದು. ಕ್ರಿಯೇಟಿನ್ 5, 6, 8, 10, 15 ಈ ರೀತಿ 18ವರೆಗೂ ನಾನು ನನ್ನ ಸರ್ವೀಸಲ್ಲಿ 18, 20ವರೆಗೂ ಕ್ರಿಯೇಟಿನ್ ನೋಡಿದ್ದೇನೆ. ಆಮೇಲೆ ಡಯಾಲಿಸಿಸ್ ಮಾಡ್ತಿರ್ತಕ್ಕಂಥ ಪೇಷಂಟ್ಗಳು ಕೂಡ ಔಷಧಿ ಕೊಟ್ಟಿದ್ದೇವೆ. ಎಷ್ಟೋ ಜನ ಡಯಾಲಿಸಿಸಿಂದ ಹೊರಗೆ ಬಂದಿದ್ದಾರೆ. ಮತ್ತು ಡಯಾಲಿಸಿಸ್ ಮಾಡದೇ ಇರತಕ್ಕಂಥ ಪೇಷಂಟ್ಗಳು ನಮ್ಮ ಹತ್ರಕ್ಕೆ ಬಂದರೆ ಡಯಾಲಿಸಿಸ್ಗೆ ನಾವು ಕಳಿಸಲ್ಲ ನಮ್ಮ ಹತ್ರ. ಹಾಗೆ ನಮ್ಮ ಔಷಧಿಯಲ್ಲೇ ಅವರಿಗೆ ಕಡಿಮೆ ಆಗುತ್ತೆ. ಅಪ್ ಟು 2 ಕ್ರಿಯೇಟಿನ್ ಇದ್ದರೆ ಅವರಿಗೆ ಸಮಸ್ಯೆ ಇರೋದೇ ಇಲ್ಲ. ಅಪ್ ಟು 5, 6, 7, 8 ಇದ್ದರೆ ಅವ್ರ ಹಾಸ್ಪಿಟ್ಲ್ಗೆ ಹೋಗೋ ಅವಶ್ಯಕತೆಯೂ ಇರಲಿಲ್ಲ. ನಮ್ಮ ಮೆಡಿಸಿನ್ ಬಳಸಿದ ಮೇಲೆ ಅವರು ಹಾಸ್ಪಿಟ್ಲ್ಗೆ ಹೋಗೋ ಅವಶ್ಯಕತೆಯೂ ಇರೋದಿಲ್ಲ. ಆ ರೀತಿ ರಕ್ತ ಕಡಿಮೆ ಆದರೂ ಕೂಡ ನಾವೇ ಔಷಧಿ ಕೊಡ್ತೇವೆ. ಮತ್ತು ಬ್ಲಡ್ ಯೂರಿಯಾ ಹೆಚ್ಚಾದಾಗ ನಾವೇ ಔಷಧಿ ಕೊಡ್ತೇವೆ. ಯೂರಿಕ್ ಆಸಿಡ್ ಹೆಚ್ಚಾದಾಗ ನಾವೇ ಔಷಧಿ ಕೊಡ್ತೇವೆ. ಸಮಸ್ಯೆ ಯಾವುದು ಬರ್ದಂಗೆ, ಸಿಂಪ್ಟಮ್ಸ್ ಯಾವುದು ಬರ್ದಂಗೆ ನಮ್ಮ ಔಷಧಿ ಆ ಪೇಷಂಟ್ನ ಕಾಪಾಡುತ್ತೆ. ಆಮೇಲೆ ಕಿಡ್ನಿಯಲ್ಲಿ ಕಲ್ಲಿಗೂ ಅಷ್ಟೇ, ಅಪ್ ಟು 25 mm ವರೆಗೂ ಕೂಡ ನಮ್ಮ ಹತ್ರ ಒಂದು ತಿಂಗಳಿಗೆ ಹೊರಗೆ ಬಂದಿರೋ ಉದಾಹರಣೆ ಬಹಳ ಇದೆ. ಮಂಡಿ ನೋವು ಅಷ್ಟೇ, ಒಂದೇ ತಿಂಗಳಿಗೆ ಅದ್ಭುತವಾದ ರಿಸಲ್ಟ್ ಬರುತ್ತೆ. ಒಂದು 6 ತಿಂಗಳಿಗೆ ಆಪರೇಷನ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಆಟೋಮೆಟಿಕ್ಕು ಕಾರ್ಟಿಲೇಜರಿ ಟಿಶ್ಯೂ ಗ್ರೋತ್ ಆಗುತ್ತೆ. ಈಗ ಅದಕ್ಕೆಲ್ಲ ಅಲೋಪತಿಕಲ್ಲಿ ಆಪರೇಷನ್ ಮಾಡಬೇಕು, ಒಂದು ಕಾಲಿಗೆ 2 ಲಕ್ಷ 3 ಲಕ್ಷ ಈ ರೀತಿ ಎಲ್ಲ ಮಾಡ್ತಾರಲ್ಲ, ಅದರ ಅಗತ್ಯ ಇಲ್ಲದ ಹಾಗೆ ನಮ್ಮ ಹತ್ರ ಗಂಟು ನೋವಿಗೆ ಔಷಧಿ ನಾವು ಕೊಟ್ಟು ಗುಣ ಮಾಡ್ತೇವೆ. ಕಾರ್ಟಿಲೇಜರಿ ಟಿಶ್ಯೂ ಮತ್ತು ಕ್ಯಾಲ್ಶಿಯಂ ಎಲ್ಲ ಇಂಪ್ರೂವ್ ಆಗುತ್ತೆ. ಕಿಡ್ನಿ ಸಮಸ್ಯೆ ಹೇಗೆ ಬರುತ್ತೆ ಮತ್ತು ಏತಕ್ಕಾಗಿ ಬರುತ್ತೆ, ಕಿಡ್ನಿ ಸಮಸ್ಯೆ ಬರಬಾರ್ದು ಅಂದರೆ ಏನು ಮಾಡಬೇಕು, ಪ್ರಿಕಾಷನರಿ ಏನು ತಗೋಬೇಕು ಅಂತ ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ ಪ್ರೇಕ್ಷಕರೇ. ಅದನ್ನು ಗಮನದಲ್ಲಿಟ್ಕೊಳ್ಳಿ. ಒಂದು ಕಿಡ್ನಿ ಸಮಸ್ಯೆ ನಮಗೆ ಬರಲಿಕ್ಕೆ ಮುಖ್ಯವಾದ ಕಾರಣ BP. BP ಬರಲಿಕ್ಕೆ ಕಾರಣ ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳು, ನಾವು ಮಾಡ್ತಕ್ಕಂಥ ಕೆಲಸ, ಟೆನ್ಷನ್ಗಳಿಂದ BP ಬರುತ್ತೆ. BP ಬರ್ದಂಗೆ ಅವಾಯ್ಡ್ ಮಾಡಿಕೊಂಡ್ರೆ ಕಿಡ್ನಿ ಪ್ರಾಬ್ಲಮ್ನ ನಾವು ಅವಾಯ್ಡ್ ಮಾಡ್ಬೋದು. ಆಮೇಲೆ ಎರಡನೇದು ಡಯಾಬಿಟಿಕ್. ಕ್ರಾನಿಕ್ ಡಯಾಬಿಟಿಕ್ಕಿಂದ ಕೂಡ ನಿಮಗೆ ಕಿಡ್ನಿ ಪ್ರಾಬ್ಲಮ್ ಬರುತ್ತೆ. ಬಟ್ ಒಂದು ವಿಚಾರ ಏನು ಅಂದರೆ, ಕ್ರಾನಿಕ್ ಡಯಾಬಿಟಿಕ್ಕಿಂದ ಕಿಡ್ನಿ ಪ್ರಾಬ್ಲಮ್ ಬರಲ್ಲ. ಈ ಕ್ರಾನಿಕ್ ಡಯಾಬಿಟಿಕ್ ಬಂದಾಗ ನಾವು ತಗೊತೀವಲ್ವ ಟ್ಯಾಬ್ಲೆಟ್ಸ್, ಅಲೋಪತಿಕ್ ಟ್ಯಾಬ್ಲೆಟ್ಸ್ನ ನಮಗೆ ಕಿಡ್ನಿ ಪ್ರಾಬ್ಲಮ್ ಬರುತ್ತೆ. ಈ ಅಲೋಪತಿ ಟ್ಯಾಬ್ಲೆಟಿಂದ ನಮಗೆ ಕಿಡ್ನಿ ಪ್ರಾಬ್ಲಮ್ ಯಾವ ರೀತಿ ಬರುತ್ತೆ ಅಂದರೆ, ಅದು ಲೀವರ್ ಮೇಲೆ ಪರಿಣಾಮ ಬೀಳುತ್ತೆ. ಲೀವರ್ ಬಿಡ್ತಕ್ಕಂಥ ಜ್ಯೂಸ್ ನಮಗೆ ತುಂಬ ಥಿಕ್ನೆಸ್ ಆಗಿರುತ್ತೆ. ಆ ಥಿಕ್ನೆಸ್ ಜ್ಯೂಸ್ನ ಕಿಡ್ನಿ ಫಿಲ್ಟರ್ ಮಾಡೋಕ್ಕಾಗಲ್ಲ. ಹಾಗಾಗಿ ಕ್ರಾನಿಕ್ ಡಯಾಬಿಟಿಕ್ಕಿಂದ ಕಿಡ್ನಿ ಹೋಗುತ್ತೆ. ಮತ್ತು ಆ್ಯಂಟಿಬಯೋಟಿಕ್ಕಿಂದ ಕಿಡ್ನಿ ಹೋಗುತ್ತೆ, ಪೈನ್ ಕಿಲ್ಲರ್ಸಿಂದ ಕಿಡ್ನಿ ಹಾಳಾಗುತ್ತೆ. ಮತ್ತು ಈ ಜಂಕ್ ಫುಡ್ಸು ಅದು ಇದು ಇರುತ್ತಲ್ಲ, ಅದರಿಂದ ಕೂಡ ಕಿಡ್ನಿ ಹಾಳಾಗುತ್ತೆ. ಈ ಕಿಡ್ನಿ ನಮಗೆ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗೋದು ಹೇಗೆ ಅಂದರೆ, ಸ್ಟಾರ್ಟಿಂಗ್ ನಮ್ಗೆ ಬರೋದೇ UTI, urinary tract infection ಅಂತ ಕರಿತೀವಿ. ಯುರಿನರಿ ಟ್ರಾಕ್ ಇನ್ಫೆಕ್ಷನ್ನು ನಮಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ನಾವು ಅದನ್ನು ಯೂರಿನ್ ಪ್ರೋಟೀನ್ ಟೆಸ್ಟ್ ಅಥವಾ ಯೂರಿನ್ ಪ್ರೋಟೀನ್ ಕಲ್ಚರ್ ಅಥವಾ ಮೈಕ್ರೋ ಆಲ್ಬಮ್ ಅನ್ನೋ ಒಂದು ಟೆಸ್ಟ್ ಮಾಡಿದ್ರೆ, ಫ್ರೆಶ್ ಯೂರಿನ್ ಬೆಳಗ್ಗೆ ನಾವು ರಾತ್ರಿ ನೀರು ಕುಡಿದು ಮಲಗಿರ್ತೀವಿ. ಅಂದರೆ ರಾತ್ರಿ ನಾವು ನೀರು ಕುಡಿದು ಅಂದರೆ 10 ಗಂಟೆಗೆ ಮಲಗಿರಬೇಕು. ಮಧ್ಯರಾತ್ರಿ 12 ಗಂಟೆಗೆ ನೀರು ಕುಡಿದು ಮತ್ತೆ ಮತ್ತೆ ಮೂತ್ರ ಹೋಗೋದು, ಇದು ಫಸ್ಟ್ ಯೂರಿನ್ ನಮಗೆ ಬರೋದಿಲ್ಲ. ರಾತ್ರಿ ನಾವು ಯಾವಾಗ 9-10 ಗಂಟೆಗೆ ಮಲಗ್ತೀವಿ, ಬೆಳಗ್ಗೆ ನಾವು 5 ಗಂಟೆ 6 ಗಂಟೆಗೆ, ಅದನ್ನೇ ಮೊದಲನೇ ಮೂತ್ರ ಅಂತ ಕರಿತೀವಿ, ಫಸ್ಟ್ ಯೂರಿನ್ ಅಂತ ಕರಿತೀವಿ. ಆ ಯೂರಿನ ನೀವು ಲ್ಯಾಬಿಗೆ ಕೊಟ್ಟರೆ ಅದರಲ್ಲಿ ನಿಮಗೆ ಪ್ರೋಟೀನ್ ಅಂಶ ಎಷ್ಟು ನಿಮಗೆ ಲಾಸ್ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಅದನ್ನೇ UTI ಅಂತ ಕರೀತಾರೆ, ಯೂರಿನರಿ ಟ್ರಾಕ್ ಇನ್ಫೆಕ್ಷನ್ ಅಂತ. ಅದಕ್ಕೆ ನೀವು ಸ್ಟಾರ್ಟಿಂಗಲ್ಲೇ ನೀವು ಮೆಡಿಸಿನ್ ತಗೋಬಿಟ್ರೆ ಪ್ರೈಮರಿಯಾಗಿ ನಿಮಗೆ ಕಿಡ್ನಿ ಪ್ರಾಬ್ಲಮ್ ಬರೋದಿಲ್ಲ. ಯಾವಾಗ ನೀವು ಅದನ್ನು UTIನ ನೆಗ್ಲೆಕ್ಟ್ ಮಾಡಿ ಮತ್ತೆ ನೆಕ್ಸ್ಟ್ ಸ್ಟೇಜ್ಗೆ ಹೋಗುತ್ತೆ, ಸ್ಟೇಜ್ 2 ಹೊಟ್ಟೋಗುತ್ತೆ. ಆವಾಗ ಕ್ರಿಯೇಟಿನ್ ನಿಮಗೆ 1.2, 1.2 ಒಳಗಿರೋ ಕ್ರಿಯೇಟಿನ್ ನಿಮಗೆ ಮತ್ತೆ 1.2, 1.3, 1.4 ಈ ರೀತಿ ಜಾಸ್ತಿ ಆಗ್ತಾ ಬರುತ್ತೆ. ಸ್ಟೇಜ್ ಬೈ ಸ್ಟೇಜ್ ಜಾಸ್ತಿ ಆದಾಗ ಕ್ರಿಯೇಟಿನ್ ಕಡಿಮೆ ಮಾಡೋದು ಸ್ವಲ್ಪ ಕಷ್ಟ ಸಾಧ್ಯ. ಮಾಡ್ಬೋದು, ತೊಂದರೆ ಏನಿಲ್ಲ, ಸ್ವಲ್ಪ ಕಷ್ಟಪಡಬೇಕಾಗತ್ತೆ. ಆಮೇಲೆ ಈ UTIಗೆ ನಿಮಗೆ ಮನೆಯಲ್ಲೇ ಮೆಡಿಸಿನ್ಸ್ ಸಿಗುತ್ತೆ, ಅದರಲ್ಲೇ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಕೊತ್ತಂಬರಿ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಕರಿಬೇವಿನ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಮತ್ತು ಬೂದು ಕುಂಬಳಕಾಯಿ ಜ್ಯೂಸ್ ಕುಡಿಬೋದು, ಕರಿಬೇವಿನ ಜ್ಯೂಸ್ ಕುಡಿಬೋದು, ಮತ್ತು ಬಿಲ್ಪತ್ರೆ ಎಲೆ ಜ್ಯೂಸ್ ಕುಡಿಬೋದು, ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ ಜ್ಯೂಸ್ ಕುಡಿಬೋದು. ಇವೆಲ್ಲ ಕುಡಿಯೋದ್ರಿಂದ ಯುರಿನರಿ ಟ್ರಾಕ್ ಇನ್ಫೆಕ್ಷನ್ ತುಂಬ ಕಡಿಮೆ ಆಗುತ್ತೆ. ಈ ಯುರಿನರಿ ಟ್ರಾಕ್ ಇನ್ಫೆಕ್ಷನ್ ಇದ್ದಾಗ ಪಥ್ಯದ ಅಗತ್ಯ ಇಲ್ಲ, ಏನೇ ತಿಂದರೂ ಕೂಡ ಏನೇ ಆದರೂ ಕೂಡ ತೊಂದರೆ ಇಲ್ಲ. ಬಟ್ ಈ ಆಯಿಲ್ ಪ್ರಾಡಕ್ಟ್ಸ್ನ ಕಡಿಮೆ ಮಾಡಬೇಕಾಗುತ್ತೆ. ಹೊರಗಡೆ ಈ ಬೋಂಡಾ ಬಜ್ಜಿ ಎಣ್ಣೆಯಲ್ಲಿ ಕರೆದಿರ್ತಕ್ಕಂಥ ಪದಾರ್ಥಗಳನ್ನ ಕಡಿಮೆ ಮಾಡಬೇಕಾಗತ್ತೆ. ಆಮೇಲೆ ಈ UTI ಬಿಟ್ಟು ಬಿಟ್ಟು ನಮಗೆ ಗೊತ್ತಾಗದ ಹಾಗೆ ಎರಡನೇ ಸ್ಟೇಜ್ಗೆ ಹೋಗುತ್ತೆ. ಆ ಎರಡನೇ ಸ್ಟೇಜ್ ಅಂದರೆ UTI ನಮಗೆ ಸ್ಟಾರ್ಟ್ ಆದಾಗ ಏನಿರುತ್ತೆ ಅಂದರೆ ನಮಗೆ ಟ್ರೇಸ್ ಅಂತ ಗೊತ್ತಾಗುತ್ತೆ, ರಿಪೋರ್ಟಲ್ಲಿ ಟ್ರೇಸ್ ಅಂತ ಗೊತ್ತಾಗುತ್ತೆ. ಈ ಟ್ರೇಸ್ ರೀಚ್ ಆಗಿ ಪ್ರೆಸೆಂಟ್ ಅಂತ ಗೊತ್ತಾಗುತ್ತೆ. ಟ್ರೇಸ್ನ ನಾವು ನೆಗ್ಲೆಕ್ಟ್ ಮಾಡಿದಾಗ ಪ್ರೆಸೆಂಟ್ ಅಂತ ಅಂದರೆ ಯೂರಿನಲ್ಲಿ ಪ್ರೋಟೀನ್ ಅಂಶ ಇದೆ.
ಪ್ರೆಸೆಂಟ್ ಅಂತ. ಪ್ರೆಸೆಂಟ್ ಆದಮೇಲೆ ಏನಂದರೆ ಅದಕ್ಕೆ ತನ್ನಷ್ಟಕ್ಕೆ ತಾನೇ ಪ್ಲಸ್ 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 ಅಂತ ಬೆಳ್ಕೊತಾ ಹೋಗುತ್ತೆ. ಈ ಒಂದೊಂದು ಪ್ಲಸ್ ಬೆಳಿಲಿಕ್ಕೆ ಕೂಡ ಒಂದು ವರ್ಷ ಸಮಯ ತಗೊಳುತ್ತೆ. ಒನ್ ಇಯರ್ ಟೈಮ್ ತಗೊಳುತ್ತೆ ಒಂದೊಂದು ಪ್ಲಸ್ ಬೆಳಿಲಿಕ್ಕೂ. ನಿಮಗೆ ಕ್ರಿಯೇಟಿನು 4-5 ಬರಬೇಕು ಅಂದರೆ 7-8 ವರ್ಷಗಳಿಂದ ನಿಮಗೆ ಕ್ರಾನಿಕ್ ಆಗಿ ಅಂದರೆ ದೀರ್ಘಾವಧಿ ಕಿಡ್ನಿ ಸಮಸ್ಯೆ ಅಂದರೆ UTI ದೀರ್ಘಾವಧಿಯಾಗಿ ಬಂದಿದೆ ಅಂತ ಅರ್ಥ. ಆವಾಗ ಕ್ರಿಯೇಟಿನ್ ಜಾಸ್ತಿ ಆಗೋದು. ಯಾವಾಗ ನಾವು ಈ ಟ್ರೇಸ್ ಮತ್ತು ಪ್ರೆಸೆಂಟ್ ಅಂತ ಬಂದಾಗ ಈ ನಾವು ಮನೆಯಲ್ಲೇ ಮನೆ ಮದ್ದು ಮಾಡಿಕೊಂಡು ಜ್ಯೂಸುಗಳು ಮಾಡಿಕೊಂಡು ಕುಡಿಯೋದ್ರಿಂದ ನಾವು ಕಡಿಮೆ ಮಾಡ್ಕೊತೀವೋ ಮತ್ತು ಇನ್ನೊಂದು ಸ್ಟೇಜ್ಗೆ ಹೋಗೋದಿಲ್ಲ. ಆವಾಗ ಇನ್ನೊಂದು ಸ್ಟೇಜ್ಗೆ ಹೋದಾಗ ನಾವು ಸೂಕ್ತವಾದ ಕಿಡ್ನಿ ವೈದ್ಯರನ್ನು ಸಂಪರ್ಕಿಸಲೇಬೇಕಾಗತ್ತೆ. ಇದಕ್ಕೆ ಅಲೋಪತಿಯಲ್ಲಿ ಮೆಡಿಸಿನ್ ಇಲ್ಲ, ಆಯುರ್ವೇದದಲ್ಲೇ ಗಿಡಮೂಲಿಕೆ ಚಿಕಿತ್ಸಾ ಪದ್ಧತಿಯಿಂದಲೇ ಇದಕ್ಕೆ ಮೆಡಿಸಿನ್ ಇರೋದು. ನಮ್ಮ ಹತ್ರನೂ ಸುಮಾರು ಪೇಷೆಂಟ್ಗಳು ಬರ್ತಾರೆ. ದಿನಕ್ಕೆ 8ರಿಂದ 10 ಪೇಷೆಂಟ್ ನಾವು ನೋಡ್ತೀವಿ. ಈ 8ರಿಂದ 10 ಪೇಷೆಂಟಲ್ಲಿ ನಮ್ಮಲ್ಲಿ ಸುಮಾರು 80% ನಮ್ಮದು ಕಿಡ್ನಿ ರಿಸಲ್ಟ್ ಇದೆ.